ಇದೀಗ ಮಹಾಜಗದ್ಗುರು ದ್ವಿತೀಯ ಮಹಿಳಾ ಮಹಾಜಗದ್ಗುರುಗಳಾದಂಥ ಇಂದಿನ ಪೀಠಾಧ್ಯಕ್ಷರಾದಂಥ ಗಂಗಾ ಮಾತಾಜಿಯವರು, ಪೂಜ್ಯ ಮಹಾಜಗದ್ಗುರು ಮಾತೆ ಗಂಗಾದೇವಿ ತಾಯಿಯವರು ಆಗಮಿಸ್ತಾ ಇದ್ದಾರೆ. ವಿಶ್ವಗುರು ಬಸವಣ್ಣನವರಿಗೆ, ಮಂತ್ರಪುರುಷ ಗುರು ಬಸವಣ್ಣನವರಿಗೆ, ದೀನದಲಿತೋದ್ಧಾರಕ ಗುರು ಬಸವಣ್ಣನವರಿಗೆ, ಮಂತ್ರಪುರುಷ ಗುರು ಬಸವಣ್ಣನವರಿಗೆ, ಸಾಂಸ್ಕೃತಿಕ ನಾಯಕ ಗುರು ಬಸವಣ್ಣನವರಿಗೆ, ಇಷ್ಟಲಿಂಗ ಜನಕ ಗುರು ಬಸವಣ್ಣನವರಿಗೆ, ಮಹಾಮಾನವತಾವಾದಿ ಗುರು ಬಸವಣ್ಣನವರಿಗೆ, ಸ್ತ್ರೀ ಕುಲೋದ್ಧಾರಕ ಗುರು ಬಸವಣ್ಣನವರಿಗೆ, ಸೃಷ್ಟಿಕರ್ತ ಲಿಂಗ ದೇವನಿಗೆ, ಸೃಷ್ಟಿಕರ್ತ ಲಿಂಗ ದೇವನಿಗೆ, ಮಹಾಮಾನವತಾವಾದಿ ಗುರು ಬಸವಣ್ಣನವರಿಗೆ, ಏಳುನೂರ ಎಪ್ಪತ್ತು ಅಮರ ಗಣಗಳಿಗೆ, ಏಳುನೂರ ಎಪ್ಪತ್ತು ಅಮರ ಗಣಗಳಿಗೆ, ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಶರಣರಿಗೆ, ಪೂಜ್ಯ ಮಾತಾಜಿ ಅಪ್ಪಾಜಿಯವರ ಸತ್ಸಂಕಲ್ಪಕ್ಕೆ, ಪೂಜ್ಯ ಅಪ್ಪಾಜಿ ಮಾತಾಜಿಯವರ ಸತ್ಸಂಕಲ್ಪಕ್ಕೆ, ಪೂಜ್ಯ ಗಂಗಾ ಮಾತಾಜಿಯವರ ಸತ್ಸಂಕಲ್ಪಕ್ಕೆ, ಬಸವ ಧರ್ಮ ಪೀಠಕ್ಕೆ, ಬಸವ ಧರ್ಮ ಪೀಠಕ್ಕೆ. ಇದೀಗ ಪೂಜ್ಯ ಮಹಾದೇಶ್ವರ ಸ್ವಾಮೀಜಿಯವರು ಧ್ವಜಾರೋಹಣ ಮಾಡುವಕ್ಕೂ ಪೂರ್ವದಲ್ಲಿ ಸಂಕಲ್ಪ ಗೀತೆ ಹಾಗೂ ಧ್ವಜಾರೋಹಣ ಮಾಡಿದ ನಂತರ ಧ್ವಜಗೀತೆ, ಆಮೇಲೆ ಪ್ರತಿಜ್ಞಾ ಗೀತೆ, ಬಸವ ಭಕ್ತರು, ಇವೆಲ್ಲ ಗೀತೆಗಳಿರ್ತವೆ. ನಾವೆಲ್ಲರೂ ಅತ್ಯಂತ ಭಯ ಭಕ್ತಿಯಿಂದ ಮಹಾ ಜಗದ್ಗುರುಗಳ ಸಾನ್ನಿಧ್ಯದಲ್ಲಿ ನಾವು ಶರಣು ಎನ್ನುವ ಭಂಗಿಯಲ್ಲಿ ನಿಂತ್ಕೋಬೇಕು. ಎಲ್ಲರೂ ಒಂದ್ಸರಿ ಹೇಳ್ರಿ, ಹರಬಸವ ಗುರು ಬಸವ, ಹರಬಸವ ಗುರು ಬಸವ, ಲಿಂಗ ಬಸವ, ಶರಣು ಬಸವ, ಶರಣು ಶರಣಾರ್ಥಿ. ಪರಮ ಪೂಜ್ಯ ಮಹಾಜಗದ್ಗುರು ಪೂಜ್ಯ ಗಂಗಾ ಮಾತಾಜಿಯವರು ಈ ಗಣ ಧ್ವಜಾರೋಹಣಕ್ಕೆ ಆಶೀರ್ವಾದ ಮಾಡಿ ಆ ಒಂದು ಅನುಮತಿಯನ್ನ ಕೊಡಬೇಕು ಅಂತ ಅವರಲ್ಲಿ ಕೇಳ್ಕೊಳ್ತಾರೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತ ಬಹಳ ಮಹತ್ವಪೂರ್ಣವಾದ ದಿನ. ಯಾಕೆಂದ್ರೆ ಲಿಂಗಾಯತ ಧರ್ಮದ ಶತಸ್ಥಲ ಧ್ವಜವನ್ನ ನಾವು ಮುಗಿಲೆತ್ತರಕ್ಕೆ ಏರಿಸುವಂತಹ ಒಂದು ಮಹತ್ವಪೂರ್ಣವಾದ ನ- ನಾನು ಧ್ವಜವನ್ನ ಹಾರಿಸ್ತಾ ಇದ್ದೀನಿ, ಬಹಳ ಎತ್ತರಕ್ಕೆ ಹಾರಿಸ್ತೀನಿ ಅಂತ ಗುರು ಬಸವಣ್ಣನವರು ಹೇಳಿದಂತೆ ಇವತ್ತು ನಾವೆಲ್ಲರೂ ಇವತ್ತ ಬಹಳ ಪರಮ ಪವಿತ್ರವಾದ ದಿನ ಲಿಂಗಾಯತ ಧರ್ಮದ ಅನುಯಾಯಿಗಳಿಗೆ. ಧರ್ಮಗುರು ಬಸವಣ್ಣನವರು ಲಿಂಗ ಏನಂದ್ರೆ ಸಾಕ ಇಪ್ಪತ್ತೊಂದನೇ ವರ್ಷದಲ್ಲಿ ಸಾಕ್ಷಾತ್ಕಾರ ಮಾಡಿಕೊಂಡು ಲಿಂಗಾಯತ ಧರ್ಮವನ್ನು ಸ್ಥಾಪನೆ ಮಾಡಿ ಲಿಂಗಾಯತರಿಗೆ ಒಂದು ಪೂಜೆ ಮಾಡಲಿಕ್ಕೆ ಒಂದು ಅವಕಾಶ ನಿರಾಕಾರ ಪರಮಾತ್ಮನನ್ನ ಇಷ್ಟಲಿಂಗ ರೂಪದಲ್ಲಿ ಕೊಟ್ಟಂತಹ ಪರಮ ಪವಿತ್ರವಾದ ದಿನ ಇರೋದ್ರಿಂದ ಎಲ್ಲರೂ ಕೈ ಜೋಡಿಸ್ಕೊಂಡು ಈ ಧ್ವಜಗೀತೆ, ಸಂಕಲ್ಪ ಗೀತೆ ಇದ್ರಾಗೆಲ್ಲ ನೀವು ಭಾಗಿಯಾಗಬೇಕು ಆಗಿದ್ರಿ. ಇದನ್ನು ನಮಗೆಲ್ಲ ಬಹಳ ಸಂತೋಷ ಅನಿಸಿದೆ. ಈಗ ಆಮೇಲೆ ಪ್ರೇಯರ್ ಆಮೇಲೆ ಏನಂದ್ರೆ ನೀವೆಲ್ಲರೂ ಸಂಕಲ್ಪ ಮಾಡ್ಕೋಬೇಕು. ಇವತ್ತ ಗುರು ನಮ್ಮ ಪೂಜ್ಯ ಸದ್ಗುರು ಮಹಾದೇಶ್ವರ ಸ್ವಾಮೀಜಿಯವರು ಧ್ವಜಾರೋಹಣವನ್ನು ಮಾಡ್ತಾ ಇದ್ದಾರೆ. ಈಗ ಧ್ವಜ ಧ್ವಜಾರೋಹಣವನ್ನ ಅವರು ಮಾಡ್ಲಿಕ್ಕೆ ಸನ್ನದ್ಧರಾಗಿ ನಿಂತಿದ್ದಾರೆ. ಈಗ ನಾವು ಈಗ ಸಂಕಲ್ಪ ಗೀತೆಯನ್ನ ಒಕ್ಕೂರದಿಂದ ನೀವು ಚೆನ್ನಾಗಿ ಅದನ್ನ ಧ್ವನಿಯೇರಿಸಿ ನೀವು ಹಾಡಬೇಕು ಅಂತ ತಿಳ್ಕೊಂಡು ಹೇಳಿ ನಾನು ಹಾರೈಸ್ತಾ ಇದ್ದೀನಿ. ಈ ಧ್ವಜಾರೋಹಣಕ್ಕಿಂತ ಪೂರ್ವದಲ್ಲಿ ಸಂಕಲ್ಪ ಗೀತೆ.
ಓಂ ಶ್ರೀ ಗುರು ಬಸವಲಿಂಗ. ಕರ್ತನ ಸೃಷ್ಟಿಯೊಳ್ ಹುಟ್ಟಿಹ ನಾನು,
ಕರ್ತನ ಸೃಷ್ಟಿಯ ಹುಟ್ಟಿಹ ನಾನು,
ಕರ್ತಗೆ ನಿಷ್ಠೆಯಿಂಬೊಂದಿಪೆನು.
ಕರ್ತಗೆ ನಿಷ್ಠೆಯ ವಂದಿಪೆನು.
ಕರ್ತನ ಸೃಷ್ಟಿಯೊಳ್ ಹುಟ್ಟಿಹ ನಾನು,
ಕರ್ತನ ಸೃಷ್ಟಿಯ ಹುಟ್ಟಿಹ ನಾನು,
ಕರ್ತಗೆ ನಿಷ್ಠೆಯಿಂಬೊಂದಿಪೆನು.
ಕರ್ತಗೆ ನಿಷ್ಠೆಯ ವಂದಿಪೆನು.
ಬಸವನ ಸ್ಮರಿಸಿ ಲೋಕದ ಲೇಸಿಗೆ
ಬಸವನ ಸ್ಮರಿಸಿ ಲೋಕದ ಲೇಸಿಗೆ
ಪೈಜಯ ತೊಟ್ಟು ದುಡಿಯುವೆನು.
ಜಯ ತೊಟ್ಟು ದುಡಿಯುವೆನು.
ಭಕ್ತಿಯ ಜಲದೊಳು ಮೈ ತೊಳೆಯುವೆನು,
ಭಕ್ತಿಯ ಜಲದೊಳು ಮೈ ತೊಳೆಯುವೆನು.
ಜ್ಞಾನದ ವಸ್ತ್ರವ ಧರಿಸುವೆನು.
ಜ್ಞಾನದ ವಸ್ತ್ರವ ಧರಿಸುವೆನು.
ದೀನ ದಲಿತರ ಸೇವೆಯ ಗೈಯಲು
ದೀನ ದಲಿತರ ಸೇವೆಯ ಕೈಯಲು
ಗಂಧದ ಬಾಳನು ಸವೆಸುವೆನು.
ಗಂಧದ ಬಾಳನು ಸವೆಸುವೆನು.
ಮಾನವರೆಲ್ಲರೂ ದೇವನ ಮಕ್ಕಳು
ಮಾನವರೆಲ್ಲರೂ ದೇವನ ಮಕ್ಕಳು
ಎನ್ನುತ್ತ ಧ್ವಜವನ್ನು ಹಾರಿಪೆನು.
ಎನ್ನುತ್ತ ಧ್ವಜವನ್ನು ಹಾರಿಪೆನು.
ಗುರು ಬಸವಣ್ಣನ ವಚನದ ಸೌರಭ
ಗುರು ಬಸವಣ್ಣನ ವಚನದ ಸೌರಭ
ಹರಡಲು ಕಂಕಣ ಕಟ್ಟುವೆನು.
ಹರಡಲು ಕಂಕಣ ಕಟ್ಟುವೆನು.
ಧರ್ಮದ ಕವಚವ ಧರಿಸುವೆನು,
ಧರ್ಮದ ಕವಚವ ಧರಿಸುವೆನು.
ತತ್ವದ ಜ್ಯೋತಿಯ ಹಿಡಿಯುವೆನು.
ತತ್ವದ ಜ್ಯೋತಿಯ ಹಿಡಿಯುವೆನು.
ಕರ್ತನ ಕಮ್ಮಟವಾದಿ ಜಗದೊಳು,
ಕರ್ತನ ಕಮ್ಮಟವಾದಿ ಜಗದೊಳು,
ಕಲ್ಯಾಣ ರಾಜ್ಯವ ಕಟ್ಟುವೆನು.
ಕಲ್ಯಾಣ ರಾಜ್ಯವ ಕಟ್ಟುವೆನು.
ಕರ್ತನ ಸೃಷ್ಟಿಯೊಳುಟ್ಟಿಹ ನಾನು,
ಕರ್ತನ ಸೃಷ್ಟಿಯೊಳುಟ್ಟಿಹ ನಾನು,
ಕರ್ತಗೆ ನಿಷ್ಠೆಯಿಂ ವಂದಿಪೆನು,
ಕರ್ತಗೆ ನಿಷ್ಠೆಯ ವಂದಿಪೆನು,
ಕರ್ತಗೆ ನಿಷ್ಠೆಯಿಂ ವಂದಿಪೆನು,
ಕರ್ತಗೆ ನಿಷ್ಠೆಯ ವಂದಿಪೆನು,
ಕರ್ತಗೆ ನಿಷ್ಠೆಯಿಂ ವಂದಿಪೆನು.
ಕರ್ತಗೆ ನಿಷ್ಠೆಯ ವಂದಿಪೆನು.
ಈಗ ಸದ್ಗುರು ಪೂಜ್ಯ ಸದ್ಗುರು ಮಹದೇಶ್ವರ ಸ್ವಾಮೀಜಿಯವರು ಧ್ವಜಾರೋಹಣವನ್ನ ಮಾಡಬೇಕು.
ಓಂ ಶ್ರೀ ಗುರು ಬಸವ.
ಜೈ ಗುರು ಬಸವೇಶ್ವರ. ಹೇ ಶರಣ ಬಂಧುಗಳೇ,
ಹೇ ಶರಣ ಬಂಧುಗಳೇ,
ಬಸವ ಧ್ವಜವು ಹಾರುತ್ತಿದೆ,
ಬಸವ ಧ್ವಜವು ಹಾರುತ್ತಿದೆ,
ಶಾಂತಿ ಧ್ವನಿ ಮೊಳಗುತ್ತಿದೆ.
ಶಾಂತಿ ಧ್ವನಿ ಮೊಳಗುತ್ತಿದೆ.
ಬನ್ನಿ ಬನ್ನಿ ಬನ್ನಿರೆಲ್ಲ,
ಬನ್ನಿ ಬನ್ನಿ ಬನ್ನಿರಲ,
ಭೇದ ಭಾವ ತೊಡೆದೀಗ.
ಭೇದ ಭಾವ ತೊಡೆದೀಗ.
ಹೇ ಶರಣ ಬಂಧುಗಳೇ,
ಹೇ ಶರಣ ಬಂಧುಗಳೇ,
ಜಾತೀಯತೆಯ ತಿಮಿರ ತೊಡೆದು,
ಜಾತೀಯತೆಯ ತಿಮಿರ ತೊಡೆದು,
ಧಾರ್ಮಿಕತೆಯ ತತ್ವ ಹಿಡಿದು,
ಧಾರ್ಮಿಕತೆಯ ತತ್ವ ಹಿಡಿದು,
ಬಸವ ಪತಾಕೆಯ
ಬಸವ ಪತಾಕೆಯ
ತತ್ವದೊಡನೆ ಮೆರೆಸುತ್ತ,
ತತ್ವದೊಡನೆ ಮೆರೆಸುತ್ತ,
ಧರ್ಮವೇ ಮಧು ಸದ್ಧರ್ಮ,
ಧರ್ಮವೆಂಬುದು ಸದ್ಧರ್ಮ,
ಧರ್ಮವೇ ಮಧು ಮಾನವ ಧರ್ಮ,
ಧರ್ಮವೆಂಬುದು ಮಾನವ ಧರ್ಮ,
ಧರ್ಮವೇ ಮಧು ರಾಷ್ಟ್ರ ಧರ್ಮ,
ಧರ್ಮವೆಂಬುದು ರಾಷ್ಟ್ರ ಧರ್ಮ,
ಧರ್ಮವೇ ಮಧು ವಿಶ್ವ ಧರ್ಮ.
ಧರ್ಮವೆಂಬುದು ವಿಶ್ವ ಧರ್ಮ.
ಹೇ ಶರಣ ಬಂಧುಗಳೇ,
ಹೇ ಶರಣ ಬಂಧುಗಳೇ,
ಬಸವಾದಿ ಪ್ರಮಥರ
ಬಸವಾದಿ ಪ್ರಮಥರ
ದಿವ್ಯ ಪರಂಪರೆಯವರು,
ದಿವ್ಯ ಪರಂಪರೆಯವರು,
ಮನುಕುಲದ ಸ್ವಾತಂತ್ರ್ಯಕ್ಕೆ
ಮನುಕುಲದ ಸ್ವಾತಂತ್ರ್ಯಕ್ಕೆ
ದುಡಿವೆವೆಂಬ ಛಲದವರು,
ದುಡಿಯುವೆಂಬ ಛಲದವರು,
ಎಮ್ಮ ಬಾಳ ಕಣಕಣವು
ಎಂಬ ಬಾಳ ಕನಕನವು
ಬಸವ ಪಾದ ತರ್ಪಣ,
ಬಸವ ಪಾದ ತರ್ಪಣ,
ಎಮ್ಮ ಜನ್ಮ ತನುಮನವು
ಎನ್ನ ಜನ್ಮ ತನುಮನವು
ನಾಡ ಹಿತಕ್ಕೆ ತರ್ಪಣ.
ನಾಡ ಹಿತಕ್ಕೆ ತರ್ಪಣ.
ಹೇ ಶರಣ ಬಂಧುಗಳೇ,
ಹೇ ಶರಣ ಬಂಧುಗಳೇ,
ಜಾತಿ ಮತ ಪಂಥಗಳ
ಜಾತಿ ಮತ ಪಂಥಗಳ
ಕೀಳು ಭಾವ ಅಳಿಸುವ, ಭಿನ್ನ ಭೇದ ಮರೆತು ಬಾಳುವ,
ಭಿನ್ನ ಭೇದ ಮರೆತು ಬಾಳುವ,
ಪ್ರೇಮ ಭಾವ ಬೆಳೆಸುವ,
ಪ್ರೇಮ ಭಾವ ಬೆಳೆಸುವ,
ಶಾಂತಿ ಸ್ನೇಹ ಪ್ರೇಮ ಸಮತೆ,
ಶಾಂತಿ ಸ್ನೇಹ ಪ್ರೇಮ ಸಮತೆ,
ಅಂಗವಿಸಿ ಬಾಳುವ,
ಅಂಗವಿಸಿ ಬಾಳುವ,
ಬಸವ ಧರ್ಮ ಪ್ರಣತೆಯುರಿಗೆ
ಬಸವ ಧರ್ಮ ಪ್ರಣತೆಯೊರಿಗೆ
ಬಾಳ ತೈಲ ಎರೆಯುವ,
ಬಾಳ ತೈಲ ಎರೆಯುವ.
ಹೇ ಶರಣ ಬಂಧುಗಳೇ,
ಹೇ ಶರಣ ಬಂಧುಗಳೇ,
ಬಸವ ಧ್ವಜವು ಹಾರುತ್ತಿದೆ,
ಬಸವ ಧ್ವಜವು ಹಾರುತ್ತಿದೆ,
ಶಾಂತಿ ಧ್ವನಿ ಮೊಳಗುತ್ತಿದೆ,
ಶಾಂತಿ ಧ್ವನಿ ಮೊಳಗುತ್ತಿದೆ.
ಬನ್ನಿ ಬನ್ನಿ ಬನ್ನಿರೆಲ್ಲ,
ಬನ್ನಿ ಬನ್ನಿ ಬನ್ನಿರಲ್ಲ,
ಭೇದ ಭಾವ ತೊಡೆದೀಗ,
ಭೇದ ಭಾವ ತೊಡೆದೀಗ.
ಹೇ ಶರಣ ಬಂಧುಗಳೇ,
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 ಹೇ ಶರಣ ಬಂಧುಗಳೇ.
ಬಸವ ಭಕ್ತರು ನಾವು ಬಸವ ಭಕ್ತರು,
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 ತತ್ವನಿಷ್ಠರು ನಾವು ತತ್ವನಿಷ್ಠರು,
ತತ್ವನಿಷ್ಠರು ನಾವು ತತ್ವನಿಷ್ಠರು,
ಬಸವ ಭಕ್ತರು ನಾವು ಬಸವ ಭಕ್ತರು.
ಬಸವ ಭಕ್ತರು ನಾವು ಬಸವ ಭಕ್ತರು,
ಧರ್ಮಗುರು ಬಸವಣ್ಣ ಎಂದು ಸಾರಿ ನುಡಿವೆವು,
ಧರ್ಮಗುರು ಬಸವಣ್ಣ ಎಂದು ಸಾರಿ ನುಡಿವೆವು,
ವಚನಶಾಸ್ತ್ರ ಸಂವಿಧಾನ ಎಂದು ತಿಳಿದು ನಡೆವೆವು,
ವಚನಶಾಸ್ತ್ರ ಸಂವಿಧಾನ ಎಂದು ತಿಳಿದು ನಡೆವೆವು.
ಇಷ್ಟಲಿಂಗ ದೇವ ಗುರು ಎಂದು ನಂಬಿ ಪೂಜಿಪೆವು,
ಇಷ್ಟಲಿಂಗ ದೇವ ಗುರು ಎಂದು ನಂಬಿ ಪೂಜಿಪೆವು,
ಸಂಗಮವು ಧರ್ಮ ಕ್ಷೇತ್ರ ಎಂದು ತಿಳಿದು ಬರುವೆವು,
ಸಂಗಮವು ಧರ್ಮಕ್ಷೇತ್ರ ಎಂದು ತಿಳಿದು ಬರುವೆವು.
ಬಸವ ಭಕ್ತರು ನಾವು ಬಸವ ಭಕ್ತರು,
ಬಸವ ಭಕ್ತರು ನಾವು ಬಸವ ಭಕ್ತರು,
ಷಟ್ಕೋನ ಬಸವ ಧ್ವಜವ ಹಿಗ್ಗಿನಿಂದ ಹಾರಿಪೆವು,
ಷಟ್ಕೋನ ಬಸವ ಧ್ವಜವ ಹಿಗ್ಗಿನಿಂದ ಹಾರಿಪೆವು,
ದಿವ್ಯಗಣ ಲಿಂಗದ ದರ್ಶನವ ಪಡೆವೆವು,
ದಿವ್ಯಗಣ ಲಿಂಗದ ದರ್ಶನವ ಪಡೆವೆವು.
ಶರಣ ಮೇಳದಲ್ಲಿ ಕೂಡಿ ಹಾಡಿ ಪಾಡಿ ನಲಿವೆವು.
ಶರಣ ಮೇಳದಲ್ಲಿ ಕೋಡಿ ಹಾಡಿ ಪಾಡಿ ನಲಿವೆವು.
ಕಲ್ಯಾಣ ಪರ್ವಕ್ಕೆ ಬಂದು ಜನ್ಮ ಧನ್ಯಗೈವೆವು.
ಕಲ್ಯಾಣ ಪರ್ವಕ್ಕೆ ಬಂದು ಜನ್ಮ ಧನ್ಯ ಕೈವೆವು.
ಬಸವ ಭಕ್ತರು ನಾವು ಬಸವ ಭಕ್ತರು.
ಬಸವ ಭಕ್ತರು ನಾವು ಬಸವ ಭಕ್ತರು.
ಅಷ್ಟಾವರಣ ಅಂಗವೆಂದು ನಾವು ನಿತ್ಯ ಧರಿಪೆವು.
ಅಷ್ಟಾವರಣ ಅಂಗವೆಂದು ನಾವು ನಿತ್ಯ ಧರಿಪೆವು.
ಷಡಾಚಾರ ಪ್ರಾಣವೆಂದು ಅನುಷ್ಠಾನಗೈವೆವು.
ಷಡಾಚಾರ ಪ್ರಾಣವೆಂದು ಅನುಷ್ಠಾನ ಕೈವೆವು.
ತಟಸ್ಥಲ ಶಿವಪಥದಿ ಶ್ರದ್ಧೆಯಿಂದ ಸಾಗುವೆವು.
ಶಟಸ್ಥಲ ಶಿವಪಥದಿ ಶ್ರದ್ಧೆಯಿಂದ ಸಾಗುವೆವು.
ಗುರು ಬಸವ ತಂದೆಯು ಮೆಚ್ಚುವಂತೆ ಬಾಳುವೆವು.
ಗುರು ಬಸವ ತಂದೆಯು ಮೆಚ್ಚುವಂತೆ ಬಾಳುವೆವು.
ಬಸವ ಭಕ್ತರು ನಾವು ಬಸವ ಭಕ್ತರು.
ಬಸವ ಭಕ್ತರು ನಾವು ಬಸವ ಭಕ್ತರು.
ಜಾತಿವಾದ ಮನುಜಗೈದ ತಂತ್ರವೆಂದು ಸಾರುವೆವು.
ಜಾತಿವಾದ ಮನುಜಗೈದ ತಂತ್ರವೆಂದು ಸಾರುವೆವು.
ನೀತಿ ಸಿರಿಯು ಒಂದೇ ಶ್ರೇಷ್ಠ ಸೂತ್ರವೆಂದು ತಿಳಿವೆವು.
ನೀತಿ ಸಿರಿಯು ಒಂದು ಶ್ರೇಷ್ಠ ಸೂತ್ರವೆಂದು ತಿಳಿವೆವು.
ದೇವನೊಬ್ಬ ನಮ್ಮ ತಂದೆ ಮನುಜರೆಲ್ಲರೊಂದೇ ಎಂದು.
ದೇವನೊಬ್ಬ ನಮ್ಮ ತಂದೆ ಮನುಜರೆಲ್ಲ ಒಂದೇ ಎಂದು.
ವಿಶ್ವ ಸೋದರತ್ವ ಸಾರಿ ಕಲ್ಯಾಣ ರಾಜ್ಯ ಕಟ್ಟುವೆವು.
ವಿಶ್ವ ಸೋದರತ್ವ ಸಾರಿ ಕಲ್ಯಾಣ ರಾಜ್ಯ ಕಟ್ಟುವೆವು.
ಬಸವ ಭಕ್ತರು ನಾವು ಬಸವ ಭಕ್ತರು.
ಬಸವ ಭಕ್ತರು ನಾವು ಬಸವ ಭಕ್ತರು.
ತತ್ವನಿಷ್ಠರು ನಾವು ತತ್ವನಿಷ್ಠರು.
ತತ್ವನಿಷ್ಠರು ನಾವು ತತ್ವನಿಷ್ಠರು.
ಬಸವ ಭಕ್ತರು ನಾವು ಬಸವ ಭಕ್ತರು.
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 ಲಿಂಗಾಯತ ನಾನು ಲಿಂಗಾಯತ. ವಿಶ್ವಬಂಧುವು ನಾನು ವಿಶ್ವಬಂಧುವು.
ಲಿಂಗಾಯತ ನಾನು ಲಿಂಗಾಯತ. ನನ್ನ ಧರ್ಮ ಲಿಂಗಾಯತ ಎಂದು ಸಾರಿ ನುಡಿವೆನು.
ನನ್ನ ಧರ್ಮ ಲಿಂಗಾಯತ ಎಂದು ಸಾರಿ ನುಡಿವೆನು.
ಬಸವಣ್ಣನೇ ಧರ್ಮ ಗುರುವು ಎಂದು ನಂಬಿ ನಡೆವೆನು.
ಬಸವಣ್ಣನೇ ಧರ್ಮ ಗುರು ಎಂದು ನಂಬಿ ನಡೆವೆನು.
ಲಿಂಗದೇವ ಜಗದ ಕರ್ತ ಎಂಬ ಶ್ರದ್ಧೆ ಹೊಂದುತ್ತಾ.
ಲಿಂಗದೇವ ಜಗದ ಕರ್ತ ಎಂಬ ಶ್ರದ್ಧೆ ಹೊಂದುತ್ತ.
ವಚನಶಾಸ್ತ್ರ ನಮ್ಮ ನಡೆಗೆ ಧರ್ಮ ಸೂತ್ರವೆಂಬೆನು.
ವಚನಶಾಸ್ತ್ರ ನಮ್ಮ ನಡೆಗೆ ಧರ್ಮ ಸೂತ್ರವೆಂಬೆನು.
ಲಿಂಗಾಯತ ನಾನು ಲಿಂಗಾಯತ.
ಲಿಂಗಾಯತ ನಾನು ಲಿಂಗಾಯತ.
ಇಷ್ಟಲಿಂಗ ದೇವ ಕುರುಹು ಎಂದು ನಾನು ಧರಿಪೆನು.
ಇಷ್ಟಲಿಂಗ ದೇವ ಗುರು ಎಂದು ನಾನು ಧರಿಪೆನು.
ಸಂಗಮವು ಧರ್ಮ ಕ್ಷೇತ್ರ ಎಂದು ತಿಳಿದು ಬರುವೆನು.
ಸಂಗಮವು ಧರ್ಮಕ್ಷೇತ್ರ ಎಂದು ತಿಳಿದು ಬರುವೆನು.
ಶರಣ ಮೇಳದಲ್ಲಿ ಕೂಡಿ ಹಾಡಿ ಪಾಡಿ ನಲಿವೆನು.
ಶರಣ ಮೇಳದಲ್ಲಿ ಕೂಡಿ ಹಾಡಿ ಪಾಡಿ ನಲಿವೆನು.
ಕಲ್ಯಾಣ ಪರ್ವಕ್ಕೆ ಬಂದು ಜನ್ಮ ಧನ್ಯಗೈವೆನು.
ಕಲ್ಯಾಣ ಪರ್ವಕ್ಕೆ ಬಂದು ಜನ್ಮ ಧನ್ಯಗೈವೆನು.
ಲಿಂಗಾಯತ ನಾನು ಲಿಂಗಾಯತ.
ಲಿಂಗಾಯತ ನಾನು ಲಿಂಗಾಯತ.
ಷಟ್ಕೋನ ಬಸವ ಧ್ವಜವ ಹಿಗ್ಗಿನಿಂದ ಹಾರಿಪೆನು.
ಷಟ್ಕೋನ ಬಸವ ಧ್ವಜವ ಹಿಗ್ಗಿನಿಂದ ಹಾರಿಪೆನು.
ಇಷ್ಟಲಿಂಗ ದೀಕ್ಷೆ ಹೊಂದಿ ಗಣಪದವಿಯ ಹೊಂದುವೆನು.
ಇಷ್ಟಲಿಂಗ ದೀಕ್ಷೆ ಹೊಂದಿ ಗಣಪದವಿಯ ಹೊಂದುವೆನು.
ಭಕ್ತಿ ಪಕ್ಷ ಹೊಂದಲಿಕ್ಕೆ ಬಸವ ಮಂಟಪ ಕಟ್ಟುವೆನು.
ಭಕ್ತಿ ಪಕ್ಷ ವಂದನೆಗೆ ಬಸವ ಮಂಟಪ ಕಟ್ಟುವೆನು.
ವಾರಕ್ಕೊಮ್ಮೆ ಸಾಮೂಹಿಕ ಪ್ರಾರ್ಥನೆಯ ಗೈವೆನು.
ವಾರಕ್ಕೊಮ್ಮೆ ಸಾಮೂಹಿಕ ಪ್ರಾರ್ಥನೆಯ ಗೈವೆನು.
ಲಿಂಗಾಯತ ನಾನು ಲಿಂಗಾಯತ.
ಲಿಂಗಾಯತ ನಾನು ಲಿಂಗಾಯತ.
ಶ್ರವಣ ಮಾಸದಲ್ಲಿ ನಾನು ವಚನ ಪಠಣಗೈವೆನು.
ಶ್ರವಣ ಮಾಸದಲ್ಲಿ ನಾನು ವಚನ ಪಠಣಗೈವೆನು.
ಶರಣ ಭಾಷೆ ಕನ್ನಡವೆಂದು ಹೆಮ್ಮೆಯಿಂದ ನುಡಿವೆನು.
ಶರಣ ಭಾಷೆ ಕನ್ನಡವೆಂದು ಹೆಮ್ಮೆಯಿಂದ ನುಡಿವೆನು.
ಬಸವಾದಿ ಶರಣರ ಪರಂಪರೆಯು ನನ್ನದು.
ಬಸವಾದಿ ಶರಣರ ಪರಂಪರೆಯು ನನ್ನದು.
ಜಾತಿ ವರ್ಣ ವರ್ಗಾತೀತ ಸಹೋದರತೆ ನಮ್ಮದು.
ಜಾತಿ ವರ್ಣ ವರ್ಗಾತೀತ ಸಹೋದರತೆ ನಮ್ಮದು.
ಲಿಂಗಾಯತ ನಾನು ಲಿಂಗಾಯತ.
ಲಿಂಗಾಯತ ನಾನು ಲಿಂಗಾಯತ.
ಮರ್ತ್ಯಲೋಕ ಕರ್ತಾರನ ಕಮ್ಮಟವೆಂದೆನ್ನುತ್ತ
ಮರ್ತ್ಯಲೋಕ ಕರ್ತಾರನ ಕಮ್ಮಟವೆಂದೆನ್ನುತ್ತ
ದಿವ್ಯಗಣ ಲಿಂಗವು ಬಸವ ಗುರು ಎಂಬೆನು.
ದಿವ್ಯಗಣ ಲಿಂಗವು ಬಸವ ಗುರು ಎಂಬೆನು.
ಜಾತಿ ಸೂತ್ರ ತೊರೆದು ನಾನು ನೀತಿ ಸೂತ್ರ ಹಿಡಿವೆನು.
ಜಾತಿ ಸೂತ್ರ ತೊರೆದು ನಾನು ನೀತಿ ಸೂತ್ರ ಹಿಡಿವೆನು.
ಧರ್ಮ ಸೋದರತ್ವ ಸಾರಿ ಶರಣ ಸಮಾಜ ಕಟ್ಟುವೆನು.
ಧರ್ಮ ಸೋದರತ್ವ ಸಾರಿ ಶರಣ ಸಮಾಜ ಕಟ್ಟುವೆನು.
ಲಿಂಗಾಯತ ನಾನು ಲಿಂಗಾಯತ.
ಲಿಂಗಾಯತ ನಾನು ಲಿಂಗಾಯತ.
ವಿಶ್ವಬಂಧುವು ನಾನು ವಿಶ್ವಬಂಧುವು.
ವಿಶ್ವಬಂಧು ನಾನು ವಿಶ್ವಬಂಧು.
ಲಿಂಗಾಯತ ನಾನು ಲಿಂಗಾಯತ.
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 ವಿಶ್ವಗುರು ಬಸವಣ್ಣನವರಿಗೆ, ಮಹಾಮಾನವತವಾದಿ ಗುರು ಬಸವಣ್ಣನವರಿಗೆ, ತ್ರಿಕುಲೋದ್ಧಾರಕ ಗುರು ಬಸವಣ್ಣನವರಿಗೆ. ನಾನು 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 ಒಬ್ಬ ಲಿಂಗಾಯತ, ಒಬ್ಬ ಲಿಂಗಾಯತ, ಒಬ್ಬ ಲಿಂಗಾಯತ. ವಿಶ್ವಗುರು ಬಸವಣ್ಣನವರಿಗೆ, ಧರ್ಮಗುರು ಬಸವಣ್ಣನವರಿಗೆ, ತ್ರಿಕುಲೋದ್ಧಾರಕ ಗುರು ಬಸವಣ್ಣನವರಿಗೆ, ಮನುಕುಲೋದ್ಧಾರಕ ಗುರು ಬಸವಣ್ಣನವರಿಗೆ, ಲಿಂಗಾಯತ ಧರ್ಮ ಸಂಸ್ಥಾಪಕ ಗುರು ಬಸವಣ್ಣನವರಿಗೆ, ಇಷ್ಟಲಿಂಗ ಜನಕ ಗುರು ಬಸವಣ್ಣನವರಿಗೆ ಜೈ. ಬಸವ ಧರ್ಮ ಪೀಠಕ್ಕೆ. ಇದೀಗ ಷಟ್ಸೂತ್ರ ಘೋಷಣೆ.
ನಮ್ಮ ಧರ್ಮಗುರು ನಮ್ಮ ಧರ್ಮಗುರು ವಿಶ್ವಗುರು ಬಸವಣ್ಣನವರು. ನಮ್ಮ ಧರ್ಮ ಸಂಹಿತೆ ಸಮಾನತೆ ಸಾರುವ vachana sahitya.
ನಮ್ಮ ಧರ್ಮ ಸಂಹಿತೆ ಸಮಾನತೆ ಸಾರುವ vachana sahitya.
ನಮ್ಮ ಧರ್ಮ ಲಾಂಛನ ಸೃಷ್ಟಿಕರ್ತ ಲಿಂಗ ದೇವನ ಕುರುಹಾದ ಇಷ್ಟಲಿಂಗ.
ನಮ್ಮ ಧರ್ಮ ಲಾಂಛನ ಸೃಷ್ಟಿಕರ್ತ ಲಿಂಗ
ನಮ್ಮ ಧರ್ಮಕ್ಷೇತ್ರ ಗುರು ಬಸವಣ್ಣನವರ ಐಕ್ಯ ಕ್ಷೇತ್ರ kudala sangama,
ನಮ್ಮ ಧರ್ಮಕ್ಷೇತ್ರ ಗುರು ಬಸವಣ್ಣವರ ಐಕ್ಯ ಕ್ಷೇತ್ರ kudala sangama,
ಶರಣಭೂಮಿ basava kalyana,
ಶರಣ ಭೂಮಿ basava kalyana,
ತ್ಯಾಗಭೂಮಿ ಸುಕ್ಷೇತ್ರ ಉಳವಿ,
ತ್ಯಾಗಭೂಮಿ ಸುಕ್ಷೇತ್ರ ಉಳವಿ, ನಮ್ಮ ಧರ್ಮಧ್ವಜ
ನಮ್ಮ ಧರ್ಮಧ್ವಜ ಷಟ್ಕೋನ ಇಷ್ಟಲಿಂಗ ಸಹಿತ
ಷಟ್ಕೋನ ಇಷ್ಟಲಿಂಗ ಸಹಿತ ಗುರು ಬಸವ ಧ್ವಜ,
ಗುರು ಬಸವಧ್ವಜ, ನಮ್ಮ ಧರ್ಮದ ಧ್ಯೇಯ
ನಮ್ಮ ಧರ್ಮದ ಧ್ಯೇಯ
ಜಾತಿ ವರ್ಣ ವರ್ಗರಹಿತ
ಜಾತಿ ವರ್ಗ ವರ್ಗರಹಿತ ಧರ್ಮ ಸಹಿತ
ಧರ್ಮ ಸಹಿತ ಶರಣ ಸಮಾಜ ನಿರ್ಮಾಣ,
ಶರಣ ಸಮಾಜ ನಿರ್ಮಾಣ,
ಕಲ್ಯಾಣ ರಾಜ್ಯ ನಿರ್ಮಾಣ,
ಕಲ್ಯಾಣ ರಾಜ್ಯ ನಿರ್ಮಾಣ.
ಜಯ
basavaraja ಭಕ್ತ ಜನ ಸುರಭೋಜ, ಜಯತು ಮಹಾಕಾರುಣಿಕ ಲಿಂಗ ದೇವನ ಘನ ತೇಜ, ಜಯತು ಕರುಣಾ ಸಿಂಧು ಭಜ ಜನ ಬಂಧು, ಜಯ ಇಷ್ಟದಾಯಕ ರಕ್ಷಿಸು ಶ್ರೀ ಗುರು ಬಸವ, ರಕ್ಷಿಸು ಶ್ರೀ ಗುರು ಬಸವ, ರಕ್ಷಿಸು ಶ್ರೀ ಗುರು ಬಸವ. ಜೈ ಗುರು ಬಸವೇಶ್ವರ ಹರ ಮಹಾದೇವ್. ವಿಶ್ವ ಗುರು ಬಸವೇಶ್ವರ ಮಹಾತ್ಮ ಕಿ ಜೈ. ಶರಣ ಸಂತೋ ಕಿ ಜೈ.
ಜಗನ್ಮಾತಾ ಅಕ್ಕ ಮಹಾದೇವಿ ಮಾತಾ ಕಿ ಜೈ. ಪೂಜ್ಯ ಶ್ರೀ ಮಹಾಜಗದ್ಗುರು ಲಿಂಗಾನಂದ ಸ್ವಾಮೀಜಿ ಕಿ ಜೈ. ಪೂಜ್ಯ ಶ್ರೀ ಮಹಾಜಗದ್ಗುರು ಮಾತೆ ಮಹಾದೇವಿ ಮಾತಾ ಕಿ ಜೈ. ಪೂಜ್ಯ ಶ್ರೀ ಮಹಾಜಗದ್ಗುರು ಮಾತೆ ಗಂಗಾದೇವಿ ಮಾತಾ ಕಿ ಜೈ. ಸಕಲ ಶರಣ
ಸಂತೋ ಕಿ ಜೈ.
ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಕಟ್ಟುವೆವು ನಾವು ಕಟ್ಟುವೆವು,
ಕಲ್ಯಾಣ ಮಂಟಪವನ್ನು ಕಟ್ಟುವೆವು,
ಕಟ್ಟುವೆವು ನಾವು ಕಟ್ಟುವೆವು,
ಕಲ್ಯಾಣ ಮಂಟಪವನ್ನು ಕಟ್ಟುವೆವು,
ಕಟ್ಟುವೆವು ನಾವು ಕಟ್ಟುವೆವು.
ಕಲ್ಯಾಣ ಮಂಟಪವನ್ನು ಕಟ್ಟುವೆವು.
ವಿಶ್ವಗುರು ಬಸವಣ್ಣನವರಿಗೆ ಜೈ. ಗುರು ಬಸವೇಶ್ವರ ಮಹಾದೇವ.